ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಆರಾಮಾಗಿರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಬನ್ನಿ ಇವತ್ತು ನಮ್ಮ ಅಮ್ಮನ ಮನೆ ಶ್ರಾವಣ ಪೂಜೆಗೆ ಹೋಗೋಣ. ಅಮ್ಮನ ಮನೆಯ ಮನೆ ದೇವರು ಬಂದ್ಬಿಟ್ಟು ತಿರುಪತಿ ವೆಂಕಟರಮಣ ಸ್ವಾಮಿ ದೇವರು. ಹಾಗಾಗಿ ಇವರು ಈ ಶ್ರಾವಣದಲ್ಲಿ ಒಂದು ಪೂಜೆನ ಮಾಡ್ತಾರೆ, ಅಂದರೆ ಶ್ರಾವಣ ಶನಿವಾರದಲ್ಲಿ ಪೂಜೆನ ಮಾಡ್ತಾರೆ. ನಾವು ಮತ್ತು ಮಕ್ಕಳು ಅಷ್ಟೇ ಹೋಗಿದ್ವಿ. ಬೆಳಗ್ಗೆನೇ ಬಸ್ಸಿಗೆ ಕೂತ್ಕೊಂಡ್ವಿ, ಹಂಗಾಗಿ ಬೇಗನೆ ಮನೇನ ರೀಚ್ ಆದ್ವಿ. ಯಾಕೆಂದರೆ ಶನಿವಾರ ಸಂಜೆ ಪೂಜೆ ಇರೋದ್ರಿಂದ ನಾವು ಶನಿವಾರ ಬೆಳಗ್ಗೆನೇ ಹೊರಟು ಹೋದ್ವಿ. ಹಾಗೆಯೇ ಏಷ್ಯಾದಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿರುವ ಅತಿ ದೊಡ್ಡದಾದಂಥ ಬಸ್ ಸ್ಟ್ಯಾಂಡ್ ಅಂದರೆ ಈ ನಮ್ಮ ಹಾಸನದ ಬಸ್ ಸ್ಟ್ಯಾಂಡು. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾನು ನಿಮಗೆ ಖಂಡಿತ ನಾನು ಈ ಬಸ್ ಸ್ಟ್ಯಾಂಡನ್ನು ತೋರಿಸ್ತೀನಿ. ಹಾಗೆಯೇ ಮನೆಗೆ ಹೋದೆ. ಮನೆಗೆ ಹೋಗೋದ್ರೊಳಗಷ್ಟಲ್ಲೆಲ್ಲ ಪೂಜೆ ಸಾಮಾನೆಲ್ಲ ತಂದಿಟ್ಟಿದ್ರು. ಹೂವು ಹಣ್ಣಾಗಿರ್ಬೋದು, ಹಾಗೆ ಬಾಳೆದೆಲೆಗಳಾಗಿರ್ಬೋದು ಎಲ್ಲನೂ ತಡ ತಂದಿಟ್ಟಿದ್ರು. ಹಾಗೆಯೇ ಅಮ್ಮ ಬಂದುಬಿಟ್ಟು ದೇವ್ರ ಸಾಮಾನೆಲ್ಲ ಆಲ್ರೆಡಿ ಎಲ್ಲನೂ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಇಟ್ಟಿದ್ರು. ಅಂದರೆ ಜಾಸ್ತಿ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕೆ ಅಂದರೆ ಸ್ವಲ್ಪ ಸಮಯ ಇದ್ದಿದ್ದರಿಂದ. ಹಾಗಾಗಿ ನಾನು ಜಾಸ್ತಿ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಈ ಹೂವು ಬಂದುಬಿಟ್ಟು ನಮ್ಮ ಅಮ್ಮನ ಮನೆಯಲ್ಲೇ ಬಿಟ್ಟಿದ್ದಂಥ ಬಾಲ್ದಾರೆ ಹೂಗಳು. ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಕಲರ್ಫುಲ್ಲಾಗಿದೆ ಅಂದರೆ ತುಂಬ ವೆರೈಟಿ ಕಲರ್ಗಳು ಇದ್ದಾವೆ. ಹಾಗೆಯೇ ಇದನ್ನು ನಮ್ಮ ಕಡೆ ಬಂದುಬಿಟ್ಟು ಬೆಡ್ತಾವರೆ ಹೂವು ಅಂತ ಅಂತಾರೆ. ಮೋಸ್ಟ್ಲಿ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಹೆಸರು ಹೇಳ್ಬೋದು. ಹಾಗೆಯೇ ಸಂಜೆ ಪೂಜೆ ಸಮಯ ಆಯಿತು. ಈ ಪೂಜೆ ಬಂದುಬಿಟ್ಟು ನಮ್ಮ ಪಕ್ಕದ ಊರಿನ ಒಂದು ವಂಶಸ್ಥರು, ಅಂದರೆ ಒಂದು ಮನೆತನದವರು ಬಂದುಬಿಟ್ಟು ಪೂಜೆನ ನಡೆಸ್ಕೊಡ್ತಾರೆ. ಸಂಜೆ ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆನ ಮಾಡೋಕ್ಕೆ ಶುರು ಮಾಡಿಕೊಂಡ್ರು. ಏನು ಅಂದರೆ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಒಂದಿನದ ಮಟ್ಟಿಗೆ ಅಮ್ಮನ ಮನೆಗೆ ಹೋಗಿ ಬರೋದ್ರು ಅಂದರೆ ಎಷ್ಟು ಖುಷಿ ಅಲ್ವಾ. ಹಾಗೆಯೇ ಅಲ್ಲಿ ನಡೆಯೋ ಒಂದು ಕಾರ್ಯಕ್ರಮಗಳೆಲ್ಲ ಭಾಗವಹಿಸೋದು ಅಂದರೆ ಹೆಣ್ಮಕ್ಳಿಗೆ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಮಾಡಿದ ಅಡುಗೆನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಇದು ಹಿಂದಿನಿಂದ ನಡ್ಕೊಂಬಂದಿರೋಂಥ ಒಂದು ಪದ್ಧತಿ.
ಹಿಂದೆ ಪಾದ ಗೋವಿಂದ ಗೋವಿಂದ, ಮೂಲಿಗೆ ತಿಮ್ಮ ಪಾದರ ಗೋವಿಂದ ಗೋವಿಂದ.
ಮಕ್ಳುಗಳಿಗೂ ಅಷ್ಟೇ, ತಾತ ಅಜ್ಜಿಯರ ಮನೆಗೆ ಹೋಗೋದು ಅಂದರೆ ಅವ್ರಿಗೂ ಅಷ್ಟೇ ಭಾಳ ಖುಷಿ ಆಗುತ್ತೆ. ಶನಿವಾರ ಆಗಿರೋದ್ರಿಂದ ಶನಿವಾರ ಭಾನುವಾರ ಹೋಗ್ಬಿಟ್ಟು ಬಂದ್ವಿ, ತುಂಬಾ ಖುಷಿಪಟ್ಟರು ಮಕ್ಕಳೆಲ್ಲ. ವಿಡಿಯೋನ ಪೂರ್ತಿ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಒಂದು ನೆನಪಿಗಿರಲಿ ಅಂತ ಇಷ್ಟು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತಾ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆಯೇ ಹೊಸಬ್ರು ಯಾರು ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಟೈಮ್ ಆಯಿತು, ನೆಕ್ಸ್ಟ್ ಡೇ ಮತ್ತೆ ಆ್ಯಸ್ ಯೂಶುವಲ್ ಮನೆಗೆ ಬರಬೇಕಾಗಿತ್ತು. Again back to home. Thank you.